ಮಾಸ್ಟರ್,
ಹಾ, ಹ್ಮ್,
ಏನ್ ಪರಿಮಳ?
ನಾನು ಹಳ್ಳಿ ಪರಿಮಳ, ಪ್ಯಾಟೆ ಪರಿಮಳನ್ ಬಳ್ಕೊಂಡ್ ಬಂದು ವಯ್ಯಾರ ಮಾಡ್ಬಿಟ್ರೆ ಯಾರಿಗೂ ತಲೆ ತಿರುಗ್ ಬಿಡಲ್ಲ. ಮಾತಾಡ್ತಿರೋದು ನಾನು ನೀನು, ಮಧ್ಯೆ ಮೇಷ್ಟ್ರ್ಯಾಕೆ?
ನನಗ್ ಕೆಲ್ಸ ಇರೋದು ಅವ್ರ ಹತ್ರ. ಆ, ಕೇಳಿದ ತಪ್ಪಾ?
ತಪ್ಪಲ್ಲಮ್ಮ ಸುಪ್ರಾತಿ, ನೀನ್ ನೋಡಿದ್ರೇನೆ ಮೈಯೆಲ್ಲ ದಗದಗ ದಗದಗ ಅಂತ ಉರಿಯತ್ತೆ. ಬೆಳಗ್ಗೆಯಿಂದ ಸಂಜೆವರೆಗೂ ಅವ್ರ ಜೊತೆ ಸ್ಕೂಲಲ್ಲೇ ಇರ್ತೀಯಾ, ಅಲ್ಲೆಲ್ಲ ಪ್ರದರ್ಶನ ಮಾಡಿದ್ ಸಾಲ್ದು ಅಂತ ಇಲ್ಲಿ ಬೇರೆ ಬರ್ತೀಯಾ? ಹೌದು, ನಾನು ಗೊತ್ತಿಲ್ದೆ ಕೇಳ್ತಾ ಇದ್ದೀನಿ, ನೀನ್ ಅವ್ರನ್ನ ಏನು ಅಂತ ತಿಳ್ಕೊಂಡಿದೀಯಾ?
ನಿನ್ ಗಂಡ ಅಂತ ತಿಳ್ಕೊಂಡಿದ್ದೀನಿ
ಅಷ್ಟೇ ತಾನೇ?
ಅಷ್ಟೇ.
ಹ್ಮ್, ಅಲ್ ನೋಡು, ಅವರೇ ಬಂದ್ರು. ತುಂಬಾ ಹೊತ್ತು ಹರಟೆ ಹೊಡಿತಾ ಇಲ್ಲೇ ನಿಂತ್ಕೋಬೇಡ, ಬೇಗ ಜಾಗ ಖಾಲಿ ಮಾಡು. ಸಿಕ್ಕಿದ ಚಾನ್ಸು ಅಂತ ಕಣ್ಣಲ್ಲಿ ಕಣ್ಣಿಟ್ಕೊಂಡು ಹೊಲಕಿಸ್ತಾ ನಿಂತ್ಕೋಬೇಡ. ಹ್ಮ್ ಹ್ಮ್
ಟೀಚರ್, ಏನಿವತ್ತು ಸ್ಕೂಲ್ಗೆ ಬರಲಿಲ್ಲ? ನೀವಿಲ್ದೆ ಮಕ್ಕಳ ಮುಖದಲ್ಲಿ ಕಳೆನೇ ಇರಲಿಲ್ಲ.
ಇವತ್ತು ನಮಗೆ ಮುಖ್ಯವಾದ ಹಬ್ಬ.
ಹಬ್ಬನ? ಇವತ್ತೇನು ಹಬ್ಬ?
ಕುಂಟು ಸುಬ್ಬಿಗೆ ಗಂಟೆಗೊಂದು ಹಬ್ಬ.
ಕೈ ಕೊಡಿ ಹೇಳ್ತೀನಿ.
ಆ ನಾನು ಕೈ ಕೊಟ್ಟ ಅಭ್ಯಾಸ ಇಲ್ಲ.
ಇದ್ರ ಹೆಸರು ರಾಖಿ. ನಿಮಗೆಲ್ಲ ದೀಪಾವಳಿ ಇದ್ದ ಹಾಗೆ ನಮ್ ಕಡೆ ಅಣ್ಣನ್ ಥರ ಇರೋರ್ಗೆ ಇದನ್ ಕಟ್ತೀವಿ. ಇದನ್ ಕಟ್ಟದ್ಮೇಲೆ ಅವ್ರು ನಮ್ಗೆ ಅಣ್ಣನ್ ಸಮಾನ.
ಓ, ಇದು ಸಿಸ್ಟರ್ ಫೆಸ್ಟಿವಲ್
ಅಬ್ಬಾ,
ಹೌದು. ಇವತ್ತಿನಿಂದ ನೀವು ನಾನು ಅಣ್ಣ ತಂಗಿ. ಎಲ್ಲಿ ಈ ತಂಗಿಗೆ ಏನಾದ್ರೂ ಕಾಣಿಕೆ ಕೊಡಿ.
ಅಂದ್ಕೊಂಡೆ ನೀವು ನನಗೆ ದಾರ ಕಟ್ಟಿದಾಗ್ಲೇ ನನ್ನ ಪಾಕೆಟ್ಗಿನ ಗ್ರಹಚಾರ ಅಂತ.
ಏನ್ರಿ ಪಾಪ ಹುಡುಗಿ ಅಣ್ಣ ಅಂತ ಪ್ರೀತಿಯಿಂದ ಕರೀತಿರುವಾಗ ಬರೀ ಎರಡು ರೂಪಾಯಿ ಕೊಡ್ತೀರಲ್ಲ, ಕಂಜೂಸ್ ಥರ.
ಒಬ್ಬ ಪ್ರೈಮರಿ ಸ್ಕೂಲ್ ಮೇಸ್ಟ್ ಹತ್ರ ತಿಂಗಳ ಕೊನೆಯಲ್ಲಿ ಎರಡು ರೂಪಾಯಿ ಇರೋದೇ ದೊಡ್ಡ ವಿಷಯ ಅಲ್ವಾ?
ಆ ತಗೊಳ್ಳಿ.
ಬೇಡ ಪರಿಮಳ,
ಅಯ್ಯೋ, ಅವ್ರು ಕೊಟ್ರೇನು ನಾನ್ ಕೊಟ್ರೇನು, ತಗೊಳ್ಳಿ ಪರವಾಗಿಲ್ಲ. ಅವ್ರಿಗೆ ನೀವು ತಂಗಿ ಆದ್ಮೇಲೆ ನನಗೆ ನಾದ್ನಿ ತಾನೇ.
ನಾನ್ ಸ್ವಲ್ಪ ಮಾಸ್ಟರ್ ಜೊತೆ ಮಾತಾಡಬಹುದಾ?
ಧಾರಾಳವಾಗಿ ಮಾತಾಡಿ, ಯಾರ್ ಬೇಡ ಅಂದ್ರು? ನೀವ್ ಎಷ್ಟೇ ಆದ್ರೂ ನಮ್ಮನೆಯವರು.
ಹಾಗಲ್ಲ, ನಾನ್ ನಿಮ್ಮ ಯಜಮಾನ್ರನ್ನ ಸ್ವಲ್ಪ ಹೊರಗಡೆ ಕರ್ಕೊಂಡು ಹೋಗಿ ಒಂಟಿಯಾಗಿ ಮಾತಾಡ್ಬೇಕು.
ಅದೇ ತಂಗಿ ಅಂತ ಹೇಳಿದ್ರಲ್ಲ, ನೀವ್ ಎಲ್ಲಿಗ್ ಬೇಕಾದ್ರೂ ಕರ್ಕೊಂಡು ಹೋಗಿ.
ಹ್ಮ್.
ಏನ್ರಿ ನನ್ ಮುಖ ಏನ್ ನೋಡ್ತಾ ಇದ್ದೀರಾ? ಹೋಗ್ರಿ ಹೋಗಿ, ಆದ್ರೆ ತಂಗಿ ಅನ್ನೋದನ್ ಮಾತ್ರ ಜ್ಞಾಪಕ ಇಟ್ಕೊಳ್ಳಿ. ಊರ್ನಲ್ಲಿ ಅವರು ಇವರು ನಿಮ್ಮಿಬ್ರನ್ನ ನೋಡಿ ಸಾವಿರ ಮಾತಾಡ್ತಾರೆ, ಅದಕ್ಕೆಲ್ಲ ತಲೆ ಕೆಡ್ಸ್ಕೋಬೇಡಿ, ಧೈರ್ಯವಾಗಿ ಹೊರಡಿ. ನನಗೆ ನನ್ ಗಂಡನ್ ಮೇಲೆ ನಂಬಿಕೆ ಇದೆ, ಹಾಗೆ ನಾದ್ನಿ ಮೇಲೂ ನಂಬಿಕೆ ಇದೆ. ಮಿತಿ ಮೀರಿ ಯಾರಾದ್ರೂ ಮಾತಾಡಿದ್ರೆ ಒಬ್ಬೊಬ್ರಿಗೂ ಹಲ್ಲುದ್ರಿಸ್ಬಿಡ್ತೀನಿ.
ಏನೋ ಮುಖ್ಯವಾದ ವಿಷಯ ಮಾತಾಡ್ಬೇಕಂದ್ರಲ್ಲ.
ಏನಿಲ್ಲ, ನಮ್ ಪಟೇಲ್ರ ಮಗ ಚಂದ್ರು ನಾಲ್ಕನೇ ಕ್ಲಾಸ್ ತಾನೇ ಓದ್ತಾ ಇರೋದು.
ಹೌದು, ಶುದ್ಧ ಶುಂಠಿ. ಏನ್ ಮಾಡಿದ್ರು ವಿದ್ಯೆ ತಲೆಗತ್ತಲ್ಲ. ನಾನು ಎಷ್ಟೆಷ್ಟೋ ಪ್ರಯತ್ನ ಪಟ್ಬಿಟ್ಟೆ, ಆದ್ರೆ ಏನು ಪ್ರಯೋಜನ ಆಗ್ಲಿಲ್ಲ.
ನಿನ್ನೆ ಪಟೇಲ್ರು ನಮ್ಮ ಮನೆಗೆ ಬಂದಿದ್ರು. ಮಾಸ್ಟರ್ ಹೇಳಿ ನನ್ ಮಗನ್ನ ಪಾಸ್ ಮಾಡಿಸಿ, ಬೇಕಾದ್ರೆ ಅವ್ರಿಗೊಂದ್ ಸಾವಿರನೋ ಎರಡ್ ಸಾವಿರನೋ ಕೊಡ್ತೀನಿ ಅಂತ ಹೇಳಿದ್ರು.
ನೀವೇನ್ ಹೇಳಿದ್ರಿ?
ಸಾವಿರ ಎರಡ್ ಸಾವಿರ ಅಂದ್ರೆ ಅವ್ರು ಒಪ್ಪಲ್ಲ, ಕಡಿಮೆ ಅಂದ್ರೆ ಐದು ಸಾವಿರನಾದ್ರೂ ಕೊಡ್ಲೇಬೇಕು ಅಂದೆ.
ಏನ್ ಟೀಚರ್, ದುಡ್ಡು ತಗೊಂಡ್ ಪಾಸ್ ಮಾಡೋದು ತಪ್ಪು ಅಂತ ನಿಮ್ ಮನಸ್ಸಾಕ್ಷಿಗೆ ಒಳಿಲಿಲ್ವಾ?
ಮನಸ್ಸಾಕ್ಷಿಗೆ ಹೆದರ್ಕೊಂಡ್ರೆ ಈ ಕಾಲದಲ್ಲಿ ಬದುಕೋಕ್ ಸಾಧ್ಯನಾ ಸರ್? ನೀವ್ ಬರೋಕ್ ಮುಂಚೆ ಇದ್ ಮಾಸ್ಟರ್ ದುಡ್ಡು ತಗೊಂಡ್ರಂತೆ, ನೀವು ಹಾಗೆ ಮಾಡುತ್ತಾನೆ?
ಅರ್ಥ ಇಲ್ಲದೆ ಮಾತಾಡ್ಬೇಡಿ ಟೀಚರ್. ಒಬ್ಬ ಮೇಷ್ಟ್ರು ತಪ್ಪು ಮಾಡಿದ್ರು ಅಂತ ಪ್ರಪಂಚದಲ್ಲಿರೋ ಎಲ್ಲಾ ಮೇಷ್ಟ್ರು ತಪ್ಪು ಮಾಡ್ತಾರ?
ಒಂದ್ ಹೆಣ್ಣು ತಪ್ಪು ಮಾಡಿದ್ಲು ಅಂತ ಪ್ರಪಂಚದಲ್ಲಿರೋ ಎಲ್ಲ ಹೆಣ್ಣುಗಳು ತಪ್ಪು ಮಾಡ್ತಾರೆ ಅಂತ ನೀವು ತಿಳ್ಕೊಂಡಿರೋವಾಗ ನಾನ್ ತಿಳ್ಕೊಂಡ್ರೆ ತಪ್ಪೇನು? ಕ್ಷಮಿಸಿ ಸರ್, ನಮ್ಮ ಮನೆಗೆ ಪಟೇಲ್ರು ಬಂದೂ ಇರ್ಲಿಲ್ಲ. ಅವ್ರ ಹುಡುಗನ ಪಾಸ್ ಮಾಡಿಸಿ ಅಂತ ನನ್ನ ಕೇಳೂ ಇಲ್ಲ. ನಿಮಗ್ ನಿಜ ಗೊತ್ತಾಗ್ಲಿ ಅಂತ ಸುಳ್ಳು ಹೇಳಿದೆ ಸರ್. ಗಂಡಸು ತಾನ್ ಮದುವೆ ಮಾಡ್ಕೊಳ್ಳೋ ಹೆಣ್ಣು ಅಪರಂಜಿ ಆಗಿರ್ಬೇಕು ಅಂತ ಆಸೆ ಪಡೋ ಹಾಗೆ ಹೆಣ್ಣು ತಾನ್ ಮದುವೆ ಮಾಡ್ಕೊಳ್ಳೋ ಗಂಡು ಅಪ್ಪಟ ಚಿನ್ನವಾಗಿರ್ಬೇಕು ಅಂತ ಆಸೆ ಪಡ್ತಾಳೆ. ಹಾಗೆ ನೋಡಿದ್ರೆ ನಿಮ್ಗೊಂದು ಮಗು ಇದೆ, ನೀವು ಸೆಕೆಂಡ್ ಹ್ಯಾಂಡ್ ಬೇರೆ. ಹಾಗಿದ್ದು ಪರಿಮಳ ನಿಮ್ಮನ್ ಮದುವೆ ಆಗಿದ್ದಾಳೆ. ಅವಳನ್ನ ನೀವು ಹೆಂಡತಿಯಾಗಿ ಸ್ವೀಕರಿಸದೇ ಇರೋದು ನ್ಯಾಯ ಅಲ್ಲ ಸರ್. ಇದು ಟೀಚರ್ ಮಾತಲ್ಲ ಸರ್, ನಿಮ್ ತಂಗಿ ಮಾತು. ಈ ಮಾತಿಗೆ ನೀವು ಬೆಲೆ ಕೊಡೋದಾದ್ರೆ ಅದೇ ನಿಮ್ ತಂಗಿಗೆ ನೀವು ಕೊಡೋ ನಿಜವಾದ ಉಡುಗೊರೆ. ಯಾಕೆಲ್ಲ ಅಳ್ತಾ ಇದ್ದೀರಾ? ನಾನೇ ನಿಮ್ಗೆ ಹೊಡಿಲಿಲ್ವಲ್ಲ?
ನೀವು ಹೊಡೆದಿದ್ರು ಪರವಾಗಿಲ್ಲ, ಈ ರಾಖಿ ಕಟ್ಟಿದ್ರಲ್ಲ.
ರಾಖಿ ಕಟ್ಟಿದ್ದಕ್ಕೆ ಸಂತೋಷ ಪಡ್ಬೇಕು, ಎಲ್ಲ ಅಳ್ತಾ ಇದ್ದೀರಲ್ಲ.
ಟೀಚರ್, ದಿನ ನಾವು ಎಗರಾಡ್ಕೊಂಡು ಕುಣ್ದಾಡ್ಕೊಂಡು ಬರ್ತಿದ್ವಿ, ನಮ್ ಬಾಯಾಗೆ ತಂಗಿ ಅನ್ಸ್ಕೊಂಡ್ಬಿಟ್ರಲ್ಲ ಟೀಚರ್.
ಅದಕ್ಕೆ
ನಿಮ್ಗೋಸ್ಕರ ನಾನ್ ದೇವಸ್ಥಾನ ಬಾಗಲ್ಲೇ ಮುಚ್ಬಿಟ್ ಬರ್ತಿದ್ನಲ್ಲ ಟೀಚರ್.
ಊರ್ಗೆಲ್ಲ ಖುಷಿ ಸಿಕ್ತಿತ್ತು, ಇಲ್ಲಿ ಸಿಗಲ್ವಲ್ಲ ಟೀಚರ್. ಊರ್ಗೆ ರಾಖಿ ಕಟ್ಟಿದ್ರಲ್ಲ ಟೀಚರ್.
ನಿಮಗೋಸ್ಕರ ದಿನ ಒಳ್ಳೆ ಬಟ್ಟೆ ಹಾಕೊಂಡ್ ಬರ್ತಿದ್ದೆ ಟೀಚರ್.
ಅಲ್ಲಲ್ಲೋ, ಯಾಕಪ್ಪ ಯಾಕಪ್ಪ ಅಳ್ತಿದ್ಯಾ?
ಮಗುನ ಕೊಡ ಇಲ್ಲಿ.
ಅಳ್ಬಾರ್ದು ಅಳ್ಬಾರ್ದು, ನನ್ನ ಅಪ್ಪ
ನೀನ್ ಹೋಗಿ ಹಾಲ್ ಬಿಸಿ ಮಾಡು. ಇರೋಮ್ಮ, ಇರೋ, ಬಂದ್ಬಿಡುತ್ತೆ. ಇರೋ ಇರೋ.
ಎಂಟು ಗಂಟೆಗೆ ಮಗುಗ್ ಹಾಲು ಕೊಡ್ಸಿ ಮಲಗ್ಸೋಣ ಅಂತ ಹೇಳ್ದೆ. ಅರ್ಧ ನಿದ್ದೆ ಲೆಪ್ಸೋದ್ ಬೇಡ ಅಂತ ಹೇಳಿದ್ರಿ. ಈ ಗಂಟೆ ಹನ್ನೆರಡಾಯ್ತು. ಮಗು ಹಸುಗೆ ಅಳ್ದೆ ಇನ್ನೇನ್ ಮಾಡತ್ತೆ ಹೇಳಿ ಪಾಪ.
ಸುಮ್ನೆ ಲೊಟ ಲೊಟ ಅಂತ ಮಾತಾಡ್ದೆ, ಹಾಲ್ ಬಿಸಿ ಮಾಡು. ಸುಮ್ನಿರೋ ಮರಿ, ಒಂದ್ ನಿಮಿಷ ಸುಮ್ನಿರೋ. ಏಯ್, ಜಾಸ್ತಿ ಅಳ್ತಾ ಅಲ್ಲಿ ಉದುರ್ಸ್ಬಿಡ್ತೀನಿ ನೋಡು.
ಅಯ್ಯ, ಮೊದ್ಲೇ ಮಗು ಅಳ್ತಿದೆ, ಜೊತೆಗೆ ನೀವು ಬೇರೆ ಕಿರಿಚ್ಕೋತೀರಲ್ಲ. ಕೊಡಿ, ನಾನ್ ಮಗು ನೋಡ್ಕೋತೀನಿ, ನೀವು ಹಾಲಕ್ ಸಕ್ಕರೆ ಬೆರೆಸ್ಕೊಂಡ್ ತಗೊಂಡ್ ಬನ್ನಿ. ಒಳ್ಳೆ ಎಡಬಿಡಂಗಿ ತರ ಆಡ್ತೀರಲ್ಲ. ಹ್ಮ್, ಯಾಕಪ್ಪ ಯಾಕೋ? ಹ್ಮ್, ನಿಮ್ಮ ಅಪ್ಪನ್ ತರ ಹಠ ಶುರು ಮಾಡ್ಬಿಟ್ರೆ ನಿಲ್ಸೋದೇ ಇಲ್ಲ ಅಂತೀಯಲ್ಲ. ಹ್ಮ್, ಯಾಕಮ್ಮ? ಇಲ್ಲ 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 ಇಲ್ಲಿ ನೋಡಿಲಿ ಜಾಣ ಮರಿ. ಹ್ಮ್, ಹಸು ತುಂಬಾ ಜಾಸ್ತಿ ನೀನು. ಇಲ್ಲಿ ನೋಡಿಲಿ, ಹಾಲ್ ಬಿಸಿ ಮಾಡ್ತರ್ತಾ ಇದಾರೆ. ಅಳ್ಬಾರ್ದು ಅಳ್ಬಾರ್ದು ಚಿನ್ನ ಮರಿಯಲ್ಲ. ಬಾಟ್ಲ್ ಹೊಡ್ದಾಕ್ಬಿಟ್ರಾ?
ಕೈ ಜಾರಿ ಬಿದ್ದೋಯ್ತು ಕಣೆ.
ನನಗ್ ಗೊತ್ತ್ರಿ, ನಿಮಗ್ ಒಂದ್ ಕೆಲ್ಸ ಹೇಳಿದ್ರೆ ಒಂಬತ್ ಕೆಲ್ಸ ಮಾಡ್ತೀರಾ ಅಂತ. ಮಗು ಬೇರೆ ಒಂದೇ ಸಮನೆ ಹಸುವಾಗ ಅಳ್ತಾ ಇದೆ. ಇಂಥ ಹೊತ್ನಲ್ಲೇ ನೀವ್ ಹೀಗೆಲ್ಲ ಮಾಡ್ತೀರಲ್ಲ.
ನನಗೇನ್ ಮಗು ಮೇಲೆ ಅಕ್ರೆ ಇಲ್ವಾ?
ಇಲ್ಲಿ ನೋಡಿಲಿ ಜಾಣ ಮರಿ, ಇಲ್ಲಿ ನೋಡಪ್ಪ, ಇಲ್ಲಿ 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 ನೋಡ, ಇಲ್ಲಿ ಇಲ್ಲಿ ಇಲ್ಲಿ. ಪಾಪ ಮಗು ಹಸುವು ಹಸುವು ಅಂತಾನೆ ಹಿಂಗ್ ಹೋಯ್ತು. ಅದಕ್ಕೆ
ಪರಿಮಳ, ಇಲ್ಲಿ ಬಾಮ. ನಿನಗೊಂದು ಮಗು ಹುಟ್ಟಿದ್ರೆ ನನ್ನ ಮಗುನ ಇದೇ ಥರ ಚೆನ್ನಾಗಿ ನೋಡ್ಕೋತೀಯ?
ನೋಡ್ರಿ, ನಾನೇನು ಆಂಜನೇಯ ಅಲ್ಲ. ನೀವು ನಿಮ್ ಮಗನ್ ಬಿಟ್ರೆ ಬೇರೇನೂ ಇಲ್ಲ ಅಂತ ಎದೆ ಬಗ್ಗು ತೋರ್ಸೋಕೆ, ಸಂದೇಹ ಪಡೋಕೆ ಅಂತಾನೆ ನೀವು ಹುಟ್ಟಿದೀರಾ. ಸಂತೋಷ ಮರೆಯೋಕೆ ಅಂತಾನೆ ನಾನು ಹುಟ್ಟಿದ್ದೀನಿ.
La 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 la.
ಹಾ, ಐದು ಆರು ಏಳು. ಆಹಾ, ಶುಕ್ರವಾರ ಪ್ರಶಸ್ತವಾಗಿದೆ. ಏನು ಯೋಚನೆ ಮಾಡಬೇಡ, ಸಂಪತ್ ಲಕ್ಷ್ಮಿ ಮನೆಗೆ ಬರ್ತಾಳೆ, ಹೋಗ್ಬಿಟ್ ಬಾ.
ನಮಸ್ಕಾರ ಜೋಶ್ರೇ.
ನಮಸ್ಕಾರ. ಓಯ್, ನಿನಗಲ್ಲಯ್ಯ ನಮಸ್ಕಾರ ಮಾಡಿದ್ದು, ಮೇಷ್ಟ್ರಿಗೆ. ದುಡ್ಡಿಟ್ಟು ಹೋಗು. ಕೆಲಸ ಆಯ್ತು ಅಂತ ಹೊರಟು ಬಿಟ್ಟ.
ಅಯ್ಯೋ ನಿನ್ನ ಹ್ಮ್
ಕಾಲ ಕೆಟ್ಟೋಯ್ತು.
ತಗೊಳ್ಳಿ ದುಡ್ಡು.
ಹಾ, ಇದು ಸಂಸ್ಕಾರ. ಮನುಷ್ಯ ನಮಸ್ಕಾರ ಹೊಂದಿದ್ರು ಸಾಲದು, ಸಂಸ್ಕಾರನೂ ಬೇಕು. ಏನ್ ಬಂದಿದ್ದು?
ಅದು
ಮತ್ತೇನ್ ಮೇಷ್ಟ್ರಿ, ಮಗನ ಕಿವಿ ಚುಚ್ಚಬೇಕಾ?
ಇಲ್ಲ, ಅದು ಇಲ್ಲ,
ತಲೆ ಕೂದಲು ತೆಗೆಸ್ಬೇಕಾ? ಮತ್ತೇನ್ ಹೋಟೆಲ್ ದಾಟಿದ್ನಾ? ಹಾಗಾದ್ರೆ ಮತ್ತೇನ್ ಹೇಳಿಯಪ್ಪ?
ಹೇಳೋದಕ್ಕೆ ಬಿಟ್ರೆ ತಾನೆ. ಅದೆಲ್ಲ ಏನೂ ಇಲ್ಲ. ನಿಷೇಕ ಪ್ರಸ್ತಕ್ಕೆ ಒಂದೊಳ್ಳೆ ದಿನ ನೋಡಿ ಹೇಳಿ.
ನಿಷೇಕ ಪ್ರಸ್ಥಾನ ಯಾರ್ಯಾರಿಗೆ?
ಹ್ಮ್ ನನಗೂ ನಿಮ್ಮ ಹೆಂಡ್ತಿಗೂ.
ಆ,
ಮತ್ತಿನ್ನೇನು, ನನಗೂ ನನ್ನ ಹೆಂಡ್ತಿಗೂ.
ಅದೆಲ್ಲ ಆದ್ಮೇಲೆ ತಾನೇ ನಿನ್ ಮದುವೆ ಆಗಿರೋದು.
ಎಲ್ಲಾರು ತಿಳ್ಕೊಂಡಿರೋದು ಹಾಗೇನೆ, ಆದ್ರೆ ನಿಜಾನೇ ಬೇರೆ. ಆವತ್ತು ಪಂಚಾಯತಿಯಲ್ಲಿ ನಡೆದಿದ್ದು ನಾನು ನನ್ನ ಹೆಂಡತಿ ಸೇರೋದಕ್ಕೆ ದೇವ್ರು ಕೊಟ್ಟ ಪರೀಕ್ಷೆ. ಮದುವೆಗೆ ಮುಂಚೆ ನಮ್ಮಿಬ್ಬರ ಮಧ್ಯೆ ಯಾವ ಸಂಬಂಧನೂ ಇರಲಿಲ್ಲ. ಈಗ ನೀವಿಟ್ಕೊಡೋ ಶುಭ ಮುಹೂರ್ತದಲ್ಲಿ ನಾವಿಬ್ಬರು ಒಂದಾಗ್ತೀವಿ. ನಮಗೆ ಒಳ್ಳೇದಾಗ್ಲಿ, ನಮ್ಮ ಸಂಸಾರ ಸುಖವಾಗಿರ್ಲಿ ಅಂತ ಆಶೀರ್ವಾದ ಮಾಡಿ ಒಳ್ಳೆ ಮುಹೂರ್ತ ಇಟ್ಕೊಡಿ.
ಕೇಳ್ರಪ್ಪೋ ಕೇಳಿ, ಮೈಸೂರು ಕ್ಯಾಂಪ್ನಾಗೆ ಗೌರ್ಮೆಂಟ್ನವರು ಗರ್ಭ ತಡೆ ಔಷಧಿ ಕೊಡಕ್ ಬಂದ್ ಇಳ್ಕೊಂಡವ್ರೆ, ಯಾರ್ ಬೇಕಾದ್ರೂ ಮಾಡಿಸ್ಕೋಬಹುದು. ಕೇಳ್ರಪ್ಪೋ ಕೇಳಿ, ಈ ಊರ್ನಾಗೆ ಗಂಡಸ್ರು ಹೆಂಗಸ್ರು ಯಾರ್ ಬೇಕಾದ್ರೂ ಗರ್ಭ ತಡಿಸ್ಕೋಬಹುದು. ಕೇಳ್ರಪ್ಪೋ ಕೇಳಿ, ಯಾರ್ ಬೇಕಾದ್ರೂ ಗರ್ಭ ತಡಿಸ್ಕೋಬಹುದು. ಅಂತವ್ರಿಗೆ ಗೌರ್ಮೆಂಟ್ನವರು ಕಾಸು ಬಟ್ಟೆ ಬರೆ ಎಲ್ಲ ಕೊಡ್ತಾರೆ.
ಪರಿಮಳ, ಪರಿಮಳ ಎಲ್ಲೋದ್ಲಿ ಇವಳು? ಪರಿಮಳ, ಸರಳ,
ಏನ್ ಮೇಷ್ಟ್ರೆ, ಮಗುನ ಅವ್ರ ಅಮ್ಮನ ಮನೇಲಿ ಬಿಟ್ಟು ಮೈಸೂರಿಗೆ ಹೋಗ್ಬಿಟ್ ಬಾ ಅಂತ ನೀವೇ ಹೇಳಿದ್ರಂತಲ್ಲ?
ಪರಿಮಳ ಎಲ್ಲೋದ್ಲಮ್ಮ? ಮೈಸೂರಿಗೆ ಹೋದ್ಲ?
ಹಾ.
ಸರಿ ನೀನು ಹೋಗು. ಮೈಸೂರಿಗೆ ಯಾಕೆ ಹೋದ್ಲಿ ಇವಳು?
ಮೈಸೂರು ಕ್ಯಾಂಪ್ನಾಗೆ ಗೌರ್ಮೆಂಟ್ನವರು ಗರ್ಭ ತಡೆ ಔಷಧಿ ಕೊಡಕ್ ಬಂದ್ ಇಳ್ಕೊಂಡವ್ರೆ, ಯಾರ್ ಬೇಕಾದ್ರೂ ಮಾಡಿಸ್ಕೋಬಹುದು. ಕೇಳ್ರಪ್ಪೋ ಕೇಳಿ, ಈ ಊರ್ನಾಗೆ ಗಂಡಸ್ರು ಹೆಂಗಸ್ರು ಯಾರ್ ಬೇಕಾದ್ರೂ ಗರ್ಭ ತಡಿಸ್ಕೋಬಹುದು.
ನಿಮ್ ಹೆಸರು? ಪರಿಮಳ.
ಹಲೋ, ಹೇಳಿ.
ಊರು? ಮಹದೇವಪುರ. ಇಲ್ಲಿ ಸೈನ್ ಮಾಡಿ.
ನಾನು ಪುರುಷನಾಥ್ ಮಾತಾಡ್ತಿರೋದು. ಹತ್ತು ಗಂಟೆ ಬರ್ತೀರಾ? ಓಕೆ, ಆಯಿತು, ಓಕೆ, thank you.
ಪರಿಮಳ ಅಂತ ಮಹದೇವಪುರದಿಂದ ಬಂದಿದ್ದಾರ ನೋಡಿ.
ಪರಿಮಳ ಮಹದೇವಪುರ.
ಹಾ ಹಾ, ಆಪರೇಷನ್ ಆಗೋಯ್ತಾ?
ಅವ್ರಿಗೆ ಆಪರೇಷನ್ ಆಗೋಯ್ತು. ಬಿ ವಾರ್ಡ್ನಲ್ಲಿದ್ದಾರೆ, ಹೋಗ್ ನೋಡಿ.
ಇಲ್ಲಿ ನೋಡಿ ಸರ್, ರೋಗಿಗಳು ಬರ್ತಾರೆ ಅನ್ಬಿಟ್ಟು ಬಂದ್ ರೋಗಿಗಳಿಗೆಲ್ಲ ಆಪರೇಷನ್ ಮಾಡ್ಬಿಟ್ರೆ ನಮ್ಮ ಪ್ರೊಫೆಷನ್ಗೆ ಒಂದು ಗೌರವ ಸಿಗೋದಿಲ್ಲ. ನಾನು ಈಕೆನ್ ಚೆಕಪ್ ಮಾಡಿದಾಗ ಈಕೆ ಇನ್ನೂ ತಾಯಿನೇ ಆಗಿಲ್ಲ ಅಂತ ಗೊತ್ತಾಯ್ತು. ಅದಕ್ಕೆ ಆಪರೇಷನ್ ಮಾಡದೆ ಜಸ್ಟ್ ಮತ್ತೆ ಬರೋ ಔಷಧಿ ಕೊಟ್ಟು ಮಲಗಿಸಿದೀನಿ. ಇನ್ನು ಅರ್ಧ ಗಂಟೆಲಿ ಅವ್ರಿಗೆ ಪ್ರಜ್ಞೆ ಬರುತ್ತೆ, ನೀವು ಮನೆ ಕರ್ಕೊಂಡೋಗಿ.
Thank you doctor, thank you very much.
ಅಯ್ಯೋ, ಏನ್ರಿ ಇದು ಇಷ್ಟೊತ್ತಲ್ಲಿ?
ಲೇ ಮರಿ, ಶೋಭನ ನಡೀತಾ ಇದೆ, ಚುಪ್. ಆ ಹಂಗೆ.
ನಮ್ ಹುಡುಗ ತುಂಬಾ ಬುದ್ಧಿವಂತ, ತಕ್ಷಣ ಅಳು ನಿಲ್ಲಿಸ್ಬಿಟ್ಟ.
ಅವನು ನನ್ ಮಗ ಕಣೆ, ಯಾವಾಗ ಅಳ್ಬೇಕು ಯಾವಾಗ ಅಳ್ಬಾರ್ದು ಎಲ್ಲ ಗೊತ್ತು. ಹ್ಮ್
ಹ್ಮ್.
ಆ
ಅಯ್ಯೋ, ಏನ್ರಿ ಇದು?
ಸತ್ಯವಾಗ್ಲಿ ಇವ್ರು ನನ್ ಮಕ್ಳೆಲ್ಲ ಕಣೆ. ಇರು ನೋಡ್ತೀನಿ ಯಾರು ಅಂತ. ಯಾವ ಅವನು ಇಷ್ಟೊತ್ತಿನಲ್ಲಿ? ಥೂ ನನ್ ಮಕ್ಳ, ನೀವಾ?
ಸರ್, ದೋಸ್ತ ಪ್ರಸ್ತಕ್ಕೆ ಒಂದು ಟೈಮ್ ಕೇಳಿರತ್ತಲ್ಲ, ಅದು ಟೈಮ್ ಚೆನ್ನಾಗಿದಂತ ಹೇಳಿ ಕಳಿಸಿತಾರ ಸರ್.
ನಾಳೆವರೆಗೂ ಕಾಯಕ್ಕಾಗಲ್ಲ, ಈಗಲೇ ಟೈಮ್ ಚೆನ್ನಾಗಿದೆ ಅಂತ ಹೋಗಿ ಹೇಳು. ಸುಮ್ಮನೆ ತಲೆ ತಿನ್ಬೇಡ.
ಪರಿಮಳ.
ಹ್ಮ್, ಪಡ್ಡೆ ಹುಡುಗರು ಆಗ್ಲೇ ಹ್ಞೂ ಅಂತಿದ್ದಾರೆ ನೋಡು. ಏನು ನೀವೆಲ್ಲ ಹೋಗ್ಲಿಲ್ವಾ?
ಏನ್ರಿ, ಬೇಗ ಬನ್ರಿ.
ಅವಳು ಅವಸರ ಪಡ್ತಿದ್ದಾಳೆ, ನಾನು ನನ್ನ ಕೆಲಸ ನೋಡ್ಕೋತೀನಿ, ನೀವು ನಿಮ್ಮ ಕೆಲಸ ನೋಡ್ಕೊಳ್ಳಿ. ನಮಸ್ಕಾರ.